ಮುಖ್ಯವಾಗಿ ತೀರ್ಮಾನ ಮಾಡಿರ್ತಕ್ಕಂಥದ್ದು, ನಾವಿಬ್ಬರೂ ಹೈಕಮಾಂಡ್ನವರು ಏನು ಹೇಳ್ತಾರೆ ಹಂಗೆ ಕೇಳೋದು. ಹೈಕಮಾಂಡ್ನವರು ಬಹುಶಃ ಈಗ ಅಸೆಂಬ್ಲಿ ಇರೋದ್ರಿಂದ ನಮಗೆ ಇಬ್ಬರಿಗೂ ಕೂಡ ಈ ಗೊಂದಲಗಳೇನಿದಾವೆ ಇದನ್ನ ತಿಳಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳಿದ್ದಾರೆ. ನಾಳೆಯಿಂದ ಯಾವುದೇ ಗೊಂದಲ ಇರಲ್ಲ. ನಿಮ್ಮ ಮೂಲಕ ಹೇಳ್ತಾ ಇದ್ದೀನಿ, ಈಗಲೂ ಇಲ್ಲ, ಆದರೆ ಕ್ರಿಯೇಷನ್ ಆಗ್ಬಿಟ್ಟಿದೆ ಗೊಂದಲಗಳು. ಕೆಲವು ಮೀಡಿಯಾಗಳು ಮಾಡಿದ್ದಾರೆ. The the shows some of the media reporters have created confusion. Confusion ನೀವು ಕ್ರಿಯೇಟ್ ಮಾಡಿಲ್ಲ ಅಂತಂದ್ರೆ ಆಯ್ತು, ನೀವು ಹೇಳಿ ನೀವು ಕ್ರಿಯೇಟ್ ಮಾಡಿಲ್ಲ. ನನ್ನ ಪ್ರಕಾರ, ನನಗಿರೋ ಮಾಹಿತಿ ಪ್ರಕಾರ, ಈಗ ಎಂ ಎಲ್ ಎಗಳು ಕೆಲವರು ಮಂತ್ರಿ ಆಗ್ ನಾನು ರೀಶಫಲ್ ಆಗ್ ಮಾಡ್ತೀನಿ ಅಂತ ಹೇಳಿ ಅದಕ್ಕೋಸ್ಕರ ಹೋಗಿರ್ಬೋದು, ಕೇಂದ್ರಕ್ಕೆ ಮಂತ್ರಿಗಳು ಮಾಡಿ ಅಂತ ಹೋಗಿರ್ಬೋದು. So it doesn't mean that they are against the leadership, they are not against the leadership. ಹೌದು, ಕೆಲವರೆಲ್ಲ ಈಗ ಇವನು ಕೆಲವರೆಲ್ಲ ಬಂದು ನನ್ನ ಜೊತೆ ಮಾತಾಡಿದ್ದಾರೆ, ನಾವು ಹೋಗಿದ್ದದು ಇದಕ್ಕೋಸ್ಕರ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆಯಾಗಿ ನಾವು ಹೈಕಮಾಂಡ್ ಏನ್ ತೀರ್ಮಾನ ಕೊಡ್ತದೆ, ಏನ್ ಡೈರೆಕ್ಷನ್ ಕೊಡ್ತದೆ, ಏನ್ ಇನ್ಸ್ಟ್ರಕ್ಷನ್ ಕೊಡ್ತದೆ, ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತೀವಿ. This is what between D K Shivakumar and myself have decided.
Sir, ನೀವಿಬ್ಬರು ಚರ್ಚಿಸಿ ಅಮಿಕಬಲ್ ಸೆಟಲ್ಮೆಂಟ್ ಮಾಡ್ಕೋತಾರೆ ಅಂತ ಅನ್ಕೊಂಡಿದ್ರು.
ನಾವು ಇಬ್ಬರೇ ಸೆಟಲ್ಮೆಂಟ್ ಮಾಡ್ಕೋತೀವಿ ಅಂತಂದ್ರೆ ಅದೇ ಸೆಟಲ್ಮೆಂಟ್, ಇಬ್ರು ಒಟ್ಟಿಗೆ ಹೋಗೋದೇ Settlement.
ಪಕ್ಷದ ವರಿಷ್ಠರು ಸೂಚನೆ ಕೊಟ್ಟರು ಅಂತ.
So before we go for Q and A, sir,
High command ಹೇಳ್ದ ಕೇಳದೆ settlement. The unity will continue. We are together, myself and the president of the K P C C and Deputy Chief Minister Mister D K Shivakumar and myself are single. We are in the you are united, you are united and there is no differences between D K Shivakumar and myself.
ನೀವಿಬ್ರು ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ, ಒಟ್ಟಾಗಿ ಹೋಗ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸರ್. ಇದೇ ರೀತಿ ಶಾಸಕರುಗಳು ಮತ್ತೆ ಸಚಿವರುಗಳು ಕೂಡ ಇದೇ ರೀತಿ
ಹೌದು, ಅವರು ಕೂಡ ಅವರು ಕೂಡ ಯಾರು ಕೂಡ ಸರ್ಕಾರದ ವಿರುದ್ಧ ಇಲ್ಲ.
ಅಸೆಂಬ್ಲಿ ಮುಗಿಯೋ ತನಕ ಸ್ಟೇಟಸ್.
See, the high command, whatever decision it takes, both of us will obey.
Sir, D K sir, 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 D K sir, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ ಏನಾದ್ರು ಕಂಡುಕೊಂಡ್ರ ಅಂತ ತಾಳ್ರಿ.
ಏ
ಸರ್, ಕೊಟ್ಟ ಮಾತಿನ ಚರ್ಚೆಗೆ ಪರಿಹಾರ ಏನಾದ್ರು?
ಏನ್ ಏನ್ ಕೊಟ್ಟ ಮಾತು? ಹೈಕಮಾಂಡ್ ಹೇಳಿದ್ರೆ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಟ ಮಾತಿನಂತೆ
Sir, sir, can you clarify?
ನೀನು ವಿಶೇಷವಾಗಿ ಕೇಳ್ತಾ ಇದೆಯಲ್ಲ ನೋಡ್ರೆ, will go together.
Sir, can you clarify, is the two point five years agreement is there or not? Sir, two point five years agreement.
No no whatever high command tells.
So, but is there an agreement, sir?
ಏ ಕೇಳ್ರಿ, ನಿಮ್ ನಿಮ್ಮ ಉತ್ತರ ನಿಮ್ಮ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡಲ್ಲ.
So agreement is there two point five years or not?
Whatever high command tells, will will obey it.
I understood, sir. I understood. But I'm saying that whether there was a two point five years agreement is or not.
You are under you understood it or not?
No, I agreed, sir.
This is my this is my reply to your question.
I agree. No, sir.
See, We go together. There are no differences between me and D K Shivakumar. We will face the election, I mean assembly. We have worked out a strategy how to face the B J P and J D S, and we will face it. Whether they bring, I don't know. They are telling that no confidence motion will be moved. It will, it will also be faced. Or adjournment motion, if they want to bring, we will, whatever discussion they